ನಮಸ್ತೆ. ಗೋವಾದಲ್ಲಿ ಗೋಕರ್ಣ ಹೂವು ಎಂದು ಕರೆಯಲ್ಪಡುವ ಈ ಹೂವು ಯಾವುದು ಎಂಬ ಪ್ರಶ್ನೆ ನಮ್ಮೆಲ್ಲರನ್ನ ಕಾಡೋದು ಸಹಜ. ಅದು ಬೇರೆ ಯಾವ ಹೂವು ಆಗಿರದೆ ನೀಲಿ ಶಂಖಪುಷ್ಪ ಅನ್ನುವಂಥದ್ದನ್ನು ಕಾಣಬಹುದು. ಗೋಕರ್ಣ ಎಂಬುದು ಹಸುವಿನ ಕಿವಿಯನ್ನು ಹೋಲ್ತದೆ, ಹಾಗಾಗಿ ಈ ಹೂವಿಗೆ ಆ ಹೆಸರು ಬಂದಿದೆ. ಈ ಹೂವಿಗೆ ಕೃಷ್ಣ ಮತ್ತು ಶಿವನ ನಂಟು ಸಾಕಷ್ಟಿದೆ. ಇವರ ಪೂಜೆಗೆ ಅಗತ್ಯವಾಗಿ ಬಳಸಲಾಗ್ತದೆ. ಶನಿದೇವರಿಗೂ ಶಂಖಪುಷ್ಪವನ್ನು ಇಟ್ಟು ಪೂಜಿಸೋದಿದೆ. ಈ ಹೂವಿನ ಬಣ್ಣ ಪ್ರಶಾಂತತೆಯ ಸಂಕೇತವಾಗಿದ್ದು ಶಾಂತಿ ಮತ್ತು ಸೌಂದರ್ಯವನ್ನು ಈ ಹೂವು ಪ್ರತಿನಿಧಿಸುತ್ತದೆ. ಬಟರ್ಫ್ಲೈ ಬಟಾಣಿ ಹೂವು ಆಂಗ್ಲ ಭಾಷೆಯಲ್ಲಿ ಕ್ಲಿಟೋರಿಯಾ ಟರ್ನೇಟಿಯಾ ಎಂಬುದಾಗಿ ಕರೆಯಲಾಗಿದ್ದು ಗಾಢ ನೀಲಿ ವರ್ಣದಿಂದ ಪ್ರಕೃತಿಗೆ ಮಾಂತ್ರಿಕ ರಂಗನ್ನು ನೀಡ್ತದೆ. ಇದರಿಂದ ತಂಪು ಪಾನೀಯ ಮಾಡಿ ಸಹ ಕುಡಿಬಹುದು. ಇದೊಂದು ಉತ್ತಮವಾದ ಆರೋಗ್ಯಕರವಾದ ಪಾನೀಯವಾಗಿದೆ. ಅಪರಾಜಿತ ಎಂದು ಸಂಸ್ಕೃತದಲ್ಲಿ ಇದನ್ನು ಕರೆಯುತ್ತಾರೆ. ನೆನಪಿನ ಶಕ್ತಿ ಮತ್ತು ಒತ್ತಡವನ್ನು ಕಡಿಮೆ ಮಾಡಲು, ರೋಗ ನಿರೋಧಕ ಶಕ್ತಿಯನ್ನು ಹೆಚ್ಚಿಸಿಕೊಳ್ಳಲು ಇದನ್ನು ಹೆಚ್ಚಾಗಿ ಬಳಸಲಾಗ್ತದೆ. ಇದರ ದಳಗಳು ನೀರಿನಲ್ಲಿ ಅದ್ದಿದಾಗ ಉಂಟಾಗುವ ನೀಲ ಬಣ್ಣ ನೈಸರ್ಗಿಕವಾಗಿದ್ದು ಪಾನೀಯ, ಚಹಾ ಹಾಗೂ ಆಹಾರಕ್ಕೆ ಬಣ್ಣ ಕೊಡಲು ಬಳಸುವರು. ನಿಂಬೆ ರಸದೊಂದಿಗೆ ಶಂಖಪುಷ್ಪದ ಚಹಾ ಸೇರಿಸಿ ತಯಾರಿಸಿದ ಚಹಾ ನೋಡಲು ಸೊಗಸು ಹಾಗೂ ಆರೋಗ್ಯಪೂರ್ಣ. ನೇರಳೆ ಬಣ್ಣದ ಚಹಾ ಕುಡಿಯಲು ಸಿದ್ಧವಾಗುವ ರೀತಿಗೆ ಬೆರಗು ಮೂಡಿಸುವಂತಿರ್ತದೆ. ಕೇಕ್ನಿಂದಿಡಿದು ಸಲಾಡ್, ರೈಸ್ ಈ ಹೀಗೆ ಹಲವು ರೀತಿಯ ಆಹಾರಗಳಲ್ಲಿ ಇದರ ರಂಗನ್ನು ಬಳಸಿ ಆಹಾರವನ್ನು ತಯಾರಿಸಲಾಗ್ತದೆ. ಇದೊಂದು ಆಕರ್ಷಕ ಮತ್ತು ಆರೋಗ್ಯಕರ ಜೊತೆಗೆ ನೈಸರ್ಗಿಕ ಬಣ್ಣ ಎಂಬ ಹೆಗ್ಗಳಿಕೆಗೆ ನೀಲ ಶಂಖಪುಷ್ಪ ಸಾಕ್ಷಿಯಾಗಿದೆ. ಅಂಗಳದಲ್ಲಿ ಶಂಖಪುಷ್ಪ ಹೂವು ಒಂದಿದ್ದರೆ ಬಣ್ಣದ ತಿನಿಸಿಗಾಗಿ, ದೇವರ ಮುಡಿಗಾಗಿ ಮತ್ತು ಪುಷ್ಪಾಲಂಕಾರಕ್ಕೆ ಮಿಗಿಲಾಗಿ ಉತ್ತಮ ಪಾನೀಯ ತಯಾರಿಸಲಿಕ್ಕೂ ಕೂಡ ಇದನ್ನು ಬಳಸ್ಕೊಳ್ಬಹುದು. ಹಾಗಾಗಿ ಶಂಖಪುಷ್ಪ ನೀನಾರಿಗಲ್ಲದವಳೇ ಅಂತ ಹೇಳಿದರೆ ಖಂಡಿತ ತಪ್ಪಾಗಲಾರ್ದು. ಎಲ್ಲ ವಿಧದಲ್ಲೂ ಇದು ಉಪಯುಕ್ತವಾಗಿರುವಂಥದ್ದು. ನೈಸರ್ಗಿಕವಾಗಿ ಪ್ರಕೃತಿ ಕೊಟ್ಟಂತಹ ಈ ಹೂವಿನ ಗುಣವನ್ನು ನಾವೆಲ್ಲ ಬಳಸಿಕೊಳ್ಳುವಂತಾಗಲಿ ಅನ್ನೋದೇ ನನ್ನ ಆರೈಕೆ. ಕೈತೋಟದ ಬೇಲಿಗೆ ಹಬ್ಬು ಬಳ್ಳಿಯಾಗಿ ಕೂಡ ಇದನ್ನು ಬೆಳೆಸ್ಬೋದು. ಕೈತೋಟದಲ್ಲಿ ವಿವಿಧ ಆಕಾರಕ್ಕೆ ಶಂಖಪುಷ್ಪ ಬಳ್ಳಿಯನ್ನು ಹಬ್ಬಿಸುವ ಮೂಲಕ ಹೊಸದೊಂದು ಜಗತ್ತು ಅಂಗಳದಲ್ಲಿ ನಿರ್ಮಾಣವಾಗುತ್ತೆ. ಇದರಲ್ಲಿ ಸಾಕಷ್ಟು ಬಗೆಗಳಿವೆ. ಬಣ್ಣದ ಹೂಗಳನ್ನು ಕಾಣಬಹುದು ಶಂಖಪುಷ್ಪದಲ್ಲಿ. ಒಂದು ದೊಡ್ಡದಾದ ಪಾಟ್ ಅಥವಾ ಕೈತೋಟದಲ್ಲಿ ನೆಲದಲ್ಲಾದರೂ ಕೂಡ ನಾವು ಇದನ್ನು ಹಾಕ್ಬೋದು. ಹಲವು ಬಣ್ಣದ ಶಂಖಪುಷ್ಪವನ್ನು ನೆಡೋದ್ರಿಂದ, ಬೀಜಗಳನ್ನು ಹಾಕೋದ್ರಿಂದ ಮತ್ತು ಅದನ್ನು ವಿವಿಧ ರೀತಿಯಲ್ಲಿ ಅಲಂಕಾರ ಮಾಡಿ ಅದನ್ನು ಕತ್ತರಿಸಿ ಇಡೋದ್ರಿಂದ ವಿವಿಧ ಬಣ್ಣದ ಹೂವುಗಳು ಒಂದೇ ಪಾಟ್ನಲ್ಲಿ ಕಾಣೋದ್ರಿಂದ ಅದೊಂದು ಹೊಸದಾದ ಜಗತ್ತನ್ನು ಖಂಡಿತ ನಿರ್ಮಾಣ ಮಾಡುತ್ತೆ. ಅದೊಂದು ಮಾಂತ್ರಿಕ ಜಗತ್ತು, ಅದನ್ನು ನೋಡೋದೇ ಒಂದು ಖುಷಿಯಾಗುತ್ತೆ. ಅಲ್ಲಿಗೆ ಇಷ್ಟಪಟ್ಟ ಚಿಟ್ಟೆ ಜೇನುನೊಣಗಳ ಭೇಟಿಗಂತೂ ಅದನ್ನು ಮರೀಲಿಕ್ಕೆ ಆಗೋದಿಲ್ಲ. ವಿವಿಧ ಬಣ್ಣಗಳಿಗೆ ನ ಅರಸಿ ಬರ್ತಕ್ಕಂಥ ಚಿಟ್ಟೆ ಜೇನುನೊಣಗಳಂತೂ ಇದ್ದೇ ಇರುತ್ತವೆ. ಇನ್ನು ಮುತುಗದ ಹೂವಿನಂತೆ ಹೋಳಿ ಹಬ್ಬಕ್ಕೆ ಈ ಹೂವಿನ ರಂಗಿನಿಂದ ಹೋಕುಳಿ ಆಡಬಹುದು. ನೈಸರ್ಗಿಕ ಬಣ್ಣದ ರಂಗನ್ನು ಮನೆಯಂಗಳಕ್ಕೆ ನಾವು ನೀವೆಲ್ಲ ಕರೆತರೋಣ ಅಂತ ಹೇಳ್ತಾ ಅಂಗಳದಲ್ಲಿ ಈ ಹೂವನ್ನು ನೆಡುವ ಮೂಲಕ ಇದು ಸದಾಕಾಲ ಬಿಡುತ್ತೆ, ಆರೈಕೆ ಅಗತ್ಯ ಖಂಡಿತ ಇರುತ್ತೆ. ಇದಾಗಿತ್ತು ಇಂದಿನ ವಿಶೇಷ. ಮತ್ತಷ್ಟು ಉತ್ತಮ ಮಾಹಿತಿಯ ಒತ್ತು ತರುವೆ ನಿಮಗಾಗಿ. ಧನ್ಯವಾದಗಳು.